ಜೈಪುರದ Sawai Man Singh Stadiumನಲ್ಲಿ ನಡೆದ ಐಪಿಎಲ್ ಎರಡು ಸಾವಿರದ ನಾಲ್ಕರ ಹತ್ತೊಂಬತ್ತನೇ ಪಂದ್ಯದಲ್ಲಿ Rajasthan Royals ವಿರುದ್ಧ Virat Kohli ಶತಕವನ್ನು ಬಾರಿಸಿ ಮಿಂಚಿದ್ದಾರೆ. ಈ ಶತಕದ ಬೆನ್ನಲ್ಲೇ ಕಿಂಗ್ ಕೊಹ್ಲಿಯ ಇನ್ನಿಂಗ್ಸ್ ಬಗ್ಗೆ ಪರ ವಿರೋಧ ಚರ್ಚೆಗಳು ಶುರುವಾಗಿವೆ. ಯಾಕಂದ್ರೆ ಇನ್ನೂರಕ್ಕಿಂತ ಮೇಲೆ ರನ್ ಗಳಿಸಬಹುದಾಗಿದ್ದ ಪಿಚ್ನಲ್ಲಿ ಕೊಹ್ಲಿ ಅತ್ಯಂತ ಸ್ಲೋ ಸೆಂಚುರಿ ಸಿಡಿಸಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನ್ ಹದಿನೇಳರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಆಡಿದ ಐದು ಪಂದ್ಯಗಳಲ್ಲಿ ನಾಲ್ಕರಲ್ಲಿ ಸೋತಿದೆ. ಈ ಹಿಂದೆ ಸಿಎಸ್ಕೆ, ಕೆಕೆಆರ್ ಮತ್ತು ಲಕ್ನೋ ಸೂಪರ್ ಜಾಯಿಂಟ್ಸ್ ವಿರುದ್ಧ ಮಕಾಡೆ ಮಲಗಿದ್ದ RCB ಇದೀಗ Rajasthan Royals ವಿರುದ್ಧ ಕೂಡ ಸೋಲನ್ನು ಅನುಭವಿಸಿದೆ. ಈ ಸೋಲಿನ ಬೆನ್ನಲ್ಲೇ Virat Kohli RCB ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಈ ಪಂದ್ಯದಲ್ಲಿ Virat Kohli ನಿಧಾನಗತಿಯಲ್ಲಿ ಬ್ಯಾಟ್ ಬೀಸಿರೋದು. ಅಂದರೆ ಐಪಿಎಲ್ ಇತಿಹಾಸದಲ್ಲಿ ಎಂಟು ಶತಕವನ್ನ ಬಾರಿಸಿ ದಾಖಲೆ ಬರೆದಿರುವಂತಹ ಕೊಹ್ಲಿ ಇದೇ ಮೊದಲ ಬಾರಿಗೆ ಅತ್ಯಂತ ನಿಧಾನಗತಿಯಲ್ಲಿ ಸೆಂಚುರಿ ಸಿಡಿಸಿದ್ದಾರೆ. ಈ ಪಂದ್ಯದಲ್ಲಿ ಕೊಹ್ಲಿ ಶತಕ ಪೂರೈಸಲು ತೆಗೆದುಕೊಂಡಿದ್ದು ಬರೋಬ್ಬರಿ ಅರವತ್ತ ಏಳು ಎಸೆತಗಳನ್ನು ಎಂಬುದು ವಿಶೇಷ. ಅಂದರೆ ಶತಕ ಪೂರೈಸಲು ಕೊಹ್ಲಿ ಒಟ್ಟು ಹನ್ನೊಂದು ಪಾಯಿಂಟ್ ಒಂದು ಓವರ್ಗಳನ್ನು ತೆಗೆದುಕೊಂಡಿದ್ರು. ಈ ಮೂಲಕ ಐಪಿಎಲ್ನಲ್ಲಿ ನಿಧಾನಗತಿಯಲ್ಲಿ ಶತಕ ಸಿಡಿಸಿ ಕಳಪೆ ದಾಖಲೆ ಬರೆದಿದ್ದ Manish Pandey ಅವರ ಕೆಟ್ಟ ರೆಕಾರ್ಡ್ ಅನ್ನ Virat Kohli ಸರಿಗಟ್ಟಿದ್ದಾರೆ. ಈ ಹೀನಾಯ ದಾಖಲೆಯ ಬೆನ್ನಲ್ಲೇ ಕೊಹ್ಲಿ ಬ್ಯಾಟಿಂಗ್ ಬಗ್ಗೆ ಅಪಸ್ವರಗಳು ಕೇಳಿ ಬರಲಾರಂಭಿಸಿವೆ.